ಒಂದೆಡೆ ಕೇಂದ್ರ ಸಚಿವೆ Shobha karandlaje ವಿರುದ್ಧ ಗೋ ಬ್ಯಾಕ್ ಚಳುವಳಿ ನಡೀತಾ.
ಇಟ್ಕೊಂಡು ರಾಜಕಾರಣ ಮಾಡಬೇಕಾಗಿರ್ತಕ್ಕಂಥ ಕಾಲ. ರಾಷ್ಟ್ರಹಿತದ ಹಿನ್ನೆಲೆಯಲ್ಲೇ ನಾವು ಉಳಿದೆಲ್ಲ ವಿಷಯಗಳನ್ನು ಮರೆತು ಒಂದೇ ಒಂದೇ ಧ್ವನಿಯಾಗಿ ನಾವು ಕೆಲಸ ಮಾಡಬೇಕು. ಅದು ಕಮಲವನ್ನು ಪ್ರತಿ ಬೂತ್ನಲ್ಲಿ ಅರಳಿಸ್ಬೇಕು. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಇಡೀ ದೇಶದಲ್ಲಿ ನಾನ್ನೂರು ಸೀಟು ಅಂತ ಏನು ಗುರಿ ಇಟ್ಕೊಂಡಿದ್ದೇವೋ ಆ ನಾನ್ನೂರು ಸೀಟ್ ಮುಟ್ಟಬೇಕು ಅಂದರೆ ಕರ್ನಾಟಕ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲಬೇಕು. ನಮ್ಮ ಒಡಕಿನ ಲಾಭ ಅನ್ಯರಿಗೆ ಆಗದಂತೆ, ಅಂದರೆ ಕಾಂಗ್ರೆಸ್ಗೆ ಆಗದಂತೆ ಎಚ್ಚರ ವಹಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಗ್ಗಟ್ಟಾಗೋದು ಮಾತ್ರ ಅಲ್ಲ, ಜನತಾದಳದ ಕಾರ್ಯಕರ್ತರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲಿ ಜನತಾದಳಕ್ಕೆ ಸೀಟ್ ಕೊಡ್ತಾರೆ ಅಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಅವ್ರ ಪರವಾಗಿ ಕೆಲಸ ಮಾಡಬೇಕು, ಎಲ್ಲಿ ಬಿ ಜೆ ಪಿಗೆ ಸೀಟ್ ಕೊಡ್ತಾರೆ ಅಲ್ಲಿ ಜನತಾದಳದ ಕಾರ್ಯಕರ್ತರು ಬಿ ಜೆ ಪಿ ಪರವಾಗಿ ಕೆಲಸ ಮಾಡುವಂತೆ ಅವರೆಲ್ಲರನ್ನೂ ಮನವೊಲಿಸಿ ಒಟ್ಟಿಗೆ ತಗೊಂಡು ಹೋಗಬೇಕಾಗಿರೋ ಜವಾಬ್ದಾರಿ ಇದೆ. ಹಾಗಾಗಿ ಎಲ್ಲರಲ್ಲೂ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೇನೆ, ನೀವು ಪಾರ್ಟಿ ಯಾರಿಗೇ ಟಿಕೆಟ್ ಕೊಡಲಿ, ಬಿ ಜೆ ಪಿ ಅನ್ನೋದನ್ನು ಮರೆಯದೆ ಕೆಲಸ ಮಾಡಬೇಕು ಅನ್ನೋದು ನನ್ನ ವಿನಂತಿ ಇದೆ. ಸರಿ, ನಮ್ಮ ಗುರಿ ಮೋದಿ ಮತ್ತೊಮ್ಮೆ ಒಂದೇ ಗುರಿ ಇಟ್ಕೊಂಡು ನಾವು ಅದಕ್ಕಾಗಿ ಕೆಲಸ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಭಾವನೆಯನ್ನು ತಿಳಿಸೋದು ತಿಳಿಸೋದಕ್ಕಿರುವ ಮಾರ್ಗಗಳು ಬೇರೆ ಬೇರೆ ಇದ್ದಾವೆ. ನಿಮ್ಮ ಭಾವನೆಗಳನ್ನು ತಿಳಿಸೋದಕ್ಕೆ ಈಗಾಗಲೇ ನಮೋ ಆ್ಯಪ್ನಲ್ಲೇ ಜನಮನ್ ಸರ್ವೆನಲ್ಲಿ ಓಪನ್ ಆಪ್ಷನ್ನ ಕೊಟ್ಟಿದ್ದಾರೆ. ಜನಮನ್ ಸರ್ವೆನಲ್ಲಿ ನಿಮ್ಮ ಭಾವನೆ ಏನಿದೆ ಅಂತ ಸಾಮಾನ್ಯ ಕಾರ್ಯಕರ್ತ ಮತ್ತು ಮತದಾರರು ಕೂಡ ತಮ್ಮ ಅಭಿಪ್ರಾಯವನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದಲ್ಲದೆ ಪಕ್ಷದ ಕಡೆಯಿಂದ ಪಕ್ಷದ ಪದಾಧಿಕಾರಿಗಳಿಗೆ ಅವರ ಭಾವನೆ ತಿಳಿಸೋದಕ್ಕೆ ಪಾರ್ಟಿಯೇ ವೇದಿಕೆಯನ್ನು ಕಲ್ಪಿಸಿತ್ತು. ರಾಷ್ಟ್ರೀಯ ರಾಜ್ಯ ಬಿ ಜೆ ಪಿಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಮೈಸೂರಿನ ರಾಜೇಂದ್ರ ಅವರು, ರಾಷ್ಟ್ರೀಯ ರಾಜ್ಯ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ.